ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳುತ್ತಾ, ಇಷ್ಟು ದಿನದ ಮಟ್ಟಿಗೆ ಇರುವಂತಹ ವಿಡಿಯೋದ ಪ್ರಕಾರ ಹಲವಾರು ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಬಹಳ ಖುಷಿ ಕೊಡುವಂತಹ ವಿಡಿಯೋ ಆಗಿದೆ. ಸೊ ಎಲ್ಲ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ good news ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆಗೂ ನೋಡಿ ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ. ನೀವು ಒಬ್ಬರೇ ಖುಷಿ ಪಡೋದಲ್ಲ, ನಿಮ್ಮ ಫ್ರೆಂಡ್ಸನ್ನು ಖುಷಿ ಪಡಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಲವಾರು ವಿದ್ಯಾರ್ಥಿಗಳು ಅಂದ್ಕೊಂಡಿರ್ಬೋದು ಎಕ್ಸಾಮನ್ನು ಮಾಡಿರುವಂಥದ್ದು ಹಲವಾರು ಕ್ವಶನ್ ಪೇಪರ್ಗಳು ಟಫ್ ಆಗಿತ್ತು, ಸೊ ಮಾರ್ಕ್ಸನ್ನು ಕಡಿತ ಮಾಡ್ತಾರಾ ಅಂತ. ಸೊ ಕ್ವಶನ್ ಪೇಪರ್ ಟಫ್ ಆಗಿರುವಂಥದ್ದು ಅಂದ್ಕೊಂಡ್ರೆ ಈಗ ಫಿಸಿಕ್ಸ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಈ ಎರಡು ಒಂದು ಕ್ವಶನ್ ಆನ್ಸರ್ಗಳು, ಕ್ವಶನ್ ಪೇಪರ್ಗಳು ಟಫ್ ಆಗಿತ್ತಿರುವಂತಹ ಮಾಹಿತಿ ಇದೆ. ಸೊ ಆದ್ದರಿಂದ ವಿದ್ಯಾರ್ಥಿಗಳಿಗೆ ಈಗ ಗ್ರೇಸ್ ಮಾರ್ಕ್ಸ್ ವಿಚಾರ ಇನ್ನೊಂದು ಕಡೆ ಆದರೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ ಬಿಡ್ತಾರ ಇನ್ನೂ ತಿಳಿಸಿಲ್ಲ ಅವರು, ಅದನ್ನು ಬಿಡಿ. ನಿಮ್ಮ ಆನ್ಸರ್ ಪೇಪರನ್ನು ಚೆಕ್ ಮಾಡಬೇಕಾದ್ರೆ ಲಿಬರಲ್ ಆಗಿ ಮಾಡ್ತಾರೆ ಅಂತಿರುವಂಥ ಮಾಹಿತಿ. ಅಂತಂದರೆ ಹೆಚ್ಚು ಸ್ಟ್ರಿಕ್ ಆಗಿ ಮಾಡೋದಿಲ್ಲ. ಅಂದರೆ ಫಿಸಿಕ್ಸು ಮತ್ತು ಹಿಸ್ಟ್ರಿ ಒಂದು ಆನ್ಸರ್ ಪೇಪರನ್ನು ವಿದ್ಯಾರ್ಥಿಗಳನ್ನು ಆನ್ಸರ್ ಪೇಪರನ್ನು ಇವ್ಯಾಲ್ಯೂಯೇಷನ್ ಮಾಡುವಂಥ ಶಿಕ್ಷಕರು ಅಷ್ಟೇನು ಸ್ಟ್ರಿಕ್ ಮಾಡೋದಿಲ್ಲ. ಅದಕ್ಕೆ ಹೆಚ್ಚಿನದಾಗಿ ಕಷ್ಟಕರ ಆಗಿರೋದ್ರಿಂದ ಮಾರ್ಕ್ಸನ್ನು ಕೊಡ್ತಾರೆ. ಅವರು ಬರೆದಿರುವಂತಹ ಒಂದು ಸ್ವಂತ ವಾಕ್ಯದಲ್ಲಿ ಬರೆದಿರುವಂತಹ ರಿಲೇಟೆಡ್ ಆಗಿರುವಂತಹ ಎಲ್ಲದಕ್ಕೂ ಮಾರ್ಕ್ಸನ್ನು ಕೊಡ್ತಾ ಇರುವಂತಹ ಒಂದು ಮಾತಿದೆ. ಸೊ ಇದು ಎಲ್ಲ ವಿದ್ಯಾರ್ಥಿಗಳಿಗೆ good news ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೆಚ್ಚಿನದಾಗಿ like ಸ್ಟಡಿ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.